ಮನೆ ಮನೆಯ ದೀಪ ಕೃಷ್ಣರಾಜ ಭೂಪ ಎಂಬ ಶ್ರೇಷ್ಠ ಮಾತಿನಂತೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಮೈಸೂರು ಸಂಸ್ಥಾನದ ಒಡೆಯರ್ ರಾಜಸಂತತಿಯ 24ನೇ ರಾಜರು ಇವರು. ಇವರ ಆಳ್ವಿಕೆ 1902 ರಿಂದ 1946 ರವರೆಗೆ ನಡೆಯಿತು. ನಾಲ್ವಡಿ ಕೃಷ್ಣರಾಜ ಒಡೆಯರು 1895 ರಲ್ಲಿ ಪಟ್ಟಾಭಿಷಿಕ್ತರಾದರು. ಕೇವಲ 10 ವರ್ಷದ ಬಾಲಕರಾಗಿದ್ದುದರಿಂದ ಅವರ ತಾಯಿ ಮಹಾರಾಣಿ ವಾಣಿ ವಿಲಾಸರವರು ರೀಜೆಂಟರಾಗಿ, ಪ್ರತಿನಿಧಿಯಾಗಿ ಆಡಳಿತ ನಿರ್ವಹಣೆ ಮಾಡಿದರು. ರಾಜಕುಮಾರನಿಗೆ ಸೂಕ್ತ ವಿದ್ಯಾಭ್ಯಾಸ, ಆಡಳಿತ ತರಬೇತಿ ಇವುಗಳನ್ನೆಲ್ಲ ತೀವ್ರ ನಿಗಾ ವಹಿಸಿ ನಡೆಸಿದುದರ ಪರಿಣಾಮವಾಗಿ ಮೈಸೂರಿಗೆ ಒಬ್ಬ ಸಮರ್ಥ ಆಡಳಿತಗಾರರಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರು ದೊರಕಿದರು. ಇವರ ಆಡಳಿತದಲ್ಲಿ ಮಾದರಿ ಮೈಸೂರು ಆಗಸ್ಟ್ 8, 1902ನ ತಾರೀಖಿನಿಂದ ನೇರ ಉಸ್ತುವಾರಿ ವಹಿಸಿದರು. ಅಂದು ದಿವಾನರಾಗಿದ್ದ ಸರ್ ಕೆ ಶೇಷಾದ್ರಿ ಅಯ್ಯರ್ ಅವರ ಸಹಕಾರದಿಂದ ಮೈಸೂರಿನ ಸರ್ವೋತೋಮುಖ ಅಭಿವೃದ್ಧಿಗೆ ಇವರು ಕಂಕಣಬದ್ಧರಾದರು. ಇವರ ಕಾಲದಲ್ಲಿ ಇಡೀ ಭಾರತದಲ್ಲೇ ಯಾವ ಸಂಸ್ಥಾನವೂ ಕಾಣದ ಅಭಿವೃದ್ಧಿ ಮೈಸೂರು ಕಂಡ ಕಾರಣ ಮಾದರಿ ಮೈಸೂರನ್ನು ವಿಶ್ವೇಶ್ವರಯ್ಯ ಅವರ ಸಹಕಾರದೊಂದಿಗೆ ಕಟ್ಟಿದ ಕೀರ್ತಿ ಇವರದ್ದು. ಪ್ರಜಾಪ್ರತಿನಿಧಿ ಸಭೆ. ಇವರ ಕಾಲದಲ್ಲಿ ಪ್ರಜಾಪ್ರತಿನಿಧಿ ಸಭೆಯು ನಿಜವಾದ ಜನಪ್ರತಿನಿಧಿ ಸಭೆಯಾಗಿ ಪರಿವರ್ತನೆಯಾಯಿತು. ಅದಕ್ಕಾಗಿ 1923 ರಲ್ಲಿ ಹೊಸ ಕಾನೂನೊಂದನ್ನು ಜಾರಿಗೆ ತಂದು ಈ ಸಭೆಯನ್ನು ಶಾಸನಬದ್ಧ ಸಂಸ್ಥೆಯಾಗಿ ಮಾರ್ಪಡಿಸಿದರು. ಇದು ಪ್ರಜಾತಂತ್ರದ ದೃಷ್ಟಿಯಿಂದ ದೇಶವಿದೇಶದ ಅನೇಕ ಸಂಸ್ಥಾನ ಮತ್ತು ರಾಷ್ಟ್ರಗಳಿಗೆ ಮಾದರಿಯಾಗಿತ್ತು. ಸಭೆಯು ವರುಷಕ್ಕೆ 2 ಬಾರಿ ಮಹಾರಾಜರ ವರ್ಧಂತಿ ಮತ್ತು ದಸರಾ ಮಹೋತ್ಸವಕ್ಕೆ ಸಮಾವೇಶಗೊಂಡು ಕಲಾಪಗಳನ್ನು ನಡೆಸುತ್ತಿತ್ತು. ವಾರ್ಷಿಕ ಆಯವ್ಯಯ ಪರಿಶೀಲನೆ, ಪ್ರಶ್ನೋತ್ತರಗಳು, ಠರಾವುಗಳನ್ನು ಮಂಡಿಸಿ ಈಗಿನ ವಿಧಾನ ಸಭೆಯಂತೆ ಕಾರ್ಯನಿರ್ವಹಿಸುತ್ತಿತ್ತು. ಒಟ್ಟು 275 ಸದಸ್ಯರಲ್ಲಿ ಹೆಚ್ಚು ಜನಪ್ರತಿನಿಧಿಗಳಿದ್ದರು. ನ್ಯಾಯ ವಿಧಾಯಕ ಸಭೆ 1907 ರಲ್ಲಿ ಇದನ್ನು ಸ್ಥಾಪಿಸಲಾಗಿತ್ತು. ಒಟ್ಟು 50 ಸದಸ್ಯರ ಸಭೆಯಿದು. ಅದರಲ್ಲಿ 22 ಸದಸ್ಯರು ಜನರಿಂದ ಆಯ್ಕೆ ಆದವರು. ಇದು ಮೇಲ್ಮನೆ ಅಥವಾ ವಿಧಾನ ಪರಿಷದ್ನಂತೆ ಕಾರ್ಯನಿರ್ವಹಿಸುತ್ತಿತ್ತು. ಈ ಸಭೆ ಜೂನ್ ಮತ್ತು ದಶಂಬರದಲ್ಲಿ ಬೆಂಗಳೂರಿನಲ್ಲಿ ಸಮಾವೇಶಗೊಳ್ಳುತ್ತಿತ್ತು. ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಮಂಡಿಸಿದ ಎಲ್ಲ ವಿಷಯಗಳನ್ನು ವಿಮರ್ಶಿಸುವ ಅಧಿಕಾರದೊಂದಿಗೆ ಸರಕಾರದ ಖರ್ಚುಗಳನ್ನು ಕಡಿಮೆ ಮಾಡುವ ಹಕ್ಕು ಇತ್ತು. ಯಾವುದೇ ಕಾನೂನು ಜಾರಿಗೊಳಿಸಲು ಈ ಸಭೆಯ ಅನುಮತಿಯ ಅಗತ್ಯವಿತ್ತು. ಆಡಳಿತ ವಿಕೇಂದ್ರೀಕರಣ. ನಗರ ಪಾಲಿಕೆ ಮತ್ತು ಗ್ರಾಮ ಪಂಚಾಯಿತಿಗಳು ಕಾರ್ಯನಿರ್ವಹಿಸಲು ಆರಂಭಿಸಿದವು. ಸ್ವಯಂ ಆಡಳಿತ ಕ್ಷೇತ್ರಗಳು, ಪ್ರಯಾಣ ಸೌಲಭ್ಯ, ವಿದ್ಯಾ ಪ್ರಚಾರ, ನೀರಿನ ಸೌಕರ್ಯ, ವೈದ್ಯಕೀಯ ಸಹಾಯ, ಗ್ರಾಮ ನೈರ್ಮಲೀಕರಣ, ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪಿಸಿದರು. ರೈಲು ಮಾರ್ಗಗಳನ್ನು 1931 ರಲ್ಲಿ ಪೂರೈಸಿದರು.
ಮೈಸೂರು ಅರಸೀಕೆರೆ, ಬೆಂಗಳೂರು ಚಿಕ್ಕಬಳ್ಳಾಪುರ, ಚಿಕ್ಕಜಾಜೂರು ಚಿತ್ರದುರ್ಗ, ನಂಜನಗೂಡು ಚಾಮರಾಜನಗರ, ತರೀಕೆರೆ ಶಿವಮೊಗ್ಗ ಅನಂತಪುರ. ನೀರಾವರಿ ಯೋಜನೆಗಳು. 1900 ರಲ್ಲಿಯೇ ಶಿವನಸಮುದ್ರದ ಬಳಿ ಕಾವೇರಿ ನದಿಯಿಂದ ಜಲವಿದ್ಯುತ್ ಉತ್ಪಾದನಾ ಕೇಂದ್ರ ಪ್ರಾರಂಭವಾಯಿತು. ಇದು ಏಷ್ಯಾ ಖಂಡದಲ್ಲೇ ಮೊಟ್ಟಮೊದಲ ಜಲವಿದ್ಯುತ್ ಯೋಜನೆ. 1907 ರಲ್ಲಿ ವಾಣಿ ವಿಲಾಸ ಸಾಗರ, ಮಾರಿ ಕಣಿವೆ. 1911 ರಲ್ಲಿ ಕೃಷ್ಣರಾಜಸಾಗರ. ಜಾರಿಗೆ ತಂದ ಸಾಮಾಜಿಕ ಕಾನೂನುಗಳು. 1905 ಸರಕಾರಿ ಕಾರ್ಮಿಕ ಪರಿಹಾರ ಕಾಯ್ದೆ. 1909 ದೇವದಾಸಿ ಪದ್ಧತಿ ನಿಷೇಧ. 1910 ಬಸವಿ ಪದ್ಧತಿ ರದ್ದತಿ. 1910 ಗೆಜ್ಜೆ ಪೂಜೆ ಸಂಪೂರ್ಣ ನಿರ್ಮೂಲನೆ. 1913 ಮೈಸೂರು ಗ್ರಾಮ ನ್ಯಾಯಾಲಯ ಕಾಯ್ದೆ. 1914 ಶಾಲಾ ಪ್ರವೇಶಕ್ಕೆ ಜಾತಿ ಪರಿಗಣನೆ ನಿಷೇಧ. 1918 ಗ್ರಾಮ ಪಂಚಾಯಿತಿಗಳ ಕಾಯ್ದೆ. 1919 ಮಾಧ್ಯಮಿಕ ಶಿಕ್ಷಣ ಶುಲ್ಕ ರದ್ದತಿ. 1927 ಮೊಟ್ಟಮೊದಲ ಬಾರಿಗೆ ಸ್ತ್ರೀಯರಿಗೆ ಮತದಾನದ ಹಕ್ಕು. 1937 ವೇಶ್ಯಾವೃತ್ತಿ ತಡೆಗಟ್ಟುವ ಕಾಯ್ದೆ. 1937 ವಿಧವಾ ಮರು ವಿವಾಹ ಕಾಯ್ದೆ. 1937 ಸ್ತ್ರೀಯರಿಗೆ ಕಡ್ಡಾಯ ಶಿಕ್ಷಣ ಜಾರಿ. ಇತರೆ ಕೊಡುಗೆಗಳು. ಪ್ರಾಥಮಿಕ ಮತ್ತು ಮಾಧ್ಯಮಿಕ ವಿದ್ಯಾಭ್ಯಾಸ ಉಚಿತ ಮತ್ತು ಕಡ್ಡಾಯ. ನಾಡಿನ ಮೊದಲ ವಿಶ್ವವಿದ್ಯಾನಿಲಯವಾದ ಮೈಸೂರು ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದರು. 270 ಉಚಿತ ಆಸ್ಪತ್ರೆಗಳು ಕಾರ್ಯನಿರ್ವಹಿಸುತ್ತಿದ್ದವು. ಮೈಸೂರು ಬ್ಯಾಂಕನ್ನು ಸ್ಥಾಪಿಸಿದರು. 1906 ರಲ್ಲಿ ಸಹಕಾರ ಸಂಘಗಳನ್ನು ಸ್ಥಾಪಿಸಲಾಯಿತು. ನಾಲ್ವಡಿ ಕೃಷ್ಣರಾಜ ಒಡೆಯರು ಇಂದಿನ ರಾಜಕಾರಣಿಗಳಿಗೆ ಒಳ್ಳೆಯ ಕೆಲಸಗಳನ್ನು ಮಾಡಲು ಮಾದರಿಯಾಗಿದ್ದಾರೆ. ಇವೇ ಮೊದಲಾದ ಜನಪ್ರಿಯ ಸಾಧನೆಗಳ ಕಿರುಪಟ್ಟಿ. ಧನ್ಯವಾದಗಳು. ಪುನಃ ಭೇಟಿಯಾಗುವ.